ಫಿಲಿಮ್ ಮಾಡೋರು ಬಾದ್ ಮಿಶಿ.
ನೀವೇ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಲೈಟ್ ಇಲ್ಲ ಇಲ್ಲಿ ಏನು ಸರ್ ಲೈಟ್ ಹಚ್ಚ್ರಿ.
ಏ ಲೈಟ್ ಹಾಕಿ, ಲೈಟ್ ರೀ.
ಎಲ್ಲಾರು ಹಚ್ಚಿರಿ.
ಬೇರೆ.
ಲೈಟ್ ಎಲ್ಲ ಹಚ್ಕೊಂಡು.
ಇದು ಸರ್ ರೌಂಡ್ ಹಾಕಿರೋದು ಕೆಂಪು.
ಕೆಂಪು ಅಂತಾರೆ. ಸರ್, ಚಾಲು ಮಾಡಿ.
ಇವತ್ತು ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೊಡ್ತೇನೆ. ನನ್ನ ಜೊತೆಯಲ್ಲಿರ್ತಕ್ಕಂಥ ನಮ್ಮೆಲ್ಲ ಗಡಗ್ಲವರು, ನಮ್ಮ ಕರ್ಪೂರ್ ಮಠರವರು, ಎಲ್ಲ ಹಿರಿಯ ನಾಯಕರಿಗೆ, ಎಲ್ಲ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರು ಕಡಿಮನಿಯವರು, ನಮ್ಮ ಗಣ್ಯಾರ್ ಪಾಟೀಲ್ರವರು, ನಮ್ಮ
ಈಗ ಒಬ್ಬ MLA ಕ್ಷೇತ್ರದಲ್ಲೂ ಲೀಡ್ ಬರಲಿಲ್ಲ ಕಾಂಗ್ರೆಸ್. ಏನು ಇದಕ್ಕೆ ಕಾರಣ ಏನು? MLAಗಳು ಏನಾದ್ರು
ಬಿಜಾಪುರ ಸಿಟಿಯಲ್ಲಿ ಇಲ್ಲಿ ನಾನು ಹೇಳಬಾರ್ದು, ಆದರೂ ಕೂಡ ಇಲ್ಲಿ ಮೈನಾರಿಟಿ ಸಂಖ್ಯೆ ಜಾಸ್ತಿ ಇದೆ. ಯಾವತ್ತೂ ಕೂಡ ಅವರು ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ಬೆಂಬಲಿಸೋದು ಬಂದಿದ್ದಾರೆ. ಕಳೆದ 2-3 ಚುನಾವಣೆಯಲ್ಲೂ ಕೂಡ ನೀವು ನೋಡ್ಬೋದು, ಕಾಂಗ್ರೆಸ್ ಸೋತಾಗ ಕೂಡ ಒಂದು 5,000 3,000 ಲೀಡ್ ಬಂದೇ ಬಂದಿದೆ. ಅದು ಇವತ್ತು ಒಂದು 9,000 9,500 ಲೀಡ್ ಬಂದಿದೆ. ಅದಕ್ಕೆ ಬಿಜಾಪುರ ಜಿಲ್ಲೆಯ ಎಲ್ಲ ಮತದಾರರಿಗೆ, ಎಲ್ಲ ನಾಯಕರು, ಇವರೆಲ್ಲರೂ ಕೂಡ ನಾನು ಅಭಿನಂದಿಸ್ತೇನೆ.
ಉಳಿದ MLA ಸಚಿವರು ಇದ್ದಲ್ಲಿ ಯಾಕೆ ಬಂದಿಲ್ಲ?
ಉಳಿದ MLA ಸಚಿವರಲ್ಲಿ ಯಾಕೆ ಬಂದಿಲ್ಲ, ನಾ ಯಾರ ಬಗ್ಗೆನೂ ಆಪಾದನೆ ಮಾಡಲಿಕ್ಕೆ ಹೋಗೋದಿಲ್ಲ.
ಕಾರಣ?
ಮತ್ತು ಎಲ್ಲರೂ ಕೂಡ ನಾನು ಚುನಾವಣೆ ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಈ ಪ್ರಶ್ನೆಯನ್ನು ನೀವು ಅವ್ರಿಗೆ ಕೇಳ್ಬೋದು, ಯಾಕೆ ಬಂದಿಲ್ಲ ಅಂತೇಳಿ.
ಆದರೆ ಕಳೆದ ಅಂದರೆ ಚುನಾವಣೆ ಸಮೀಪ ಇದ್ದಾಗ ಒಂದು 3-4 ದಿನ ಇದ್ದಾಗ, ಚುನಾವಣೆ ಮತದಾನಕ್ಕೆ 3-4 ದಿನ ಇದ್ದಾಗ ಶಾಸಕರು ಸಚಿವರು ಏನು ಕಾಂಗ್ರೆಸ್ ಪಾರಾಗಿ ವರ್ಕ್ ಆಗಲಿಲ್ಲ ಅಂತ ಹೇಳಿ ಆರೋಪ ಕೇಳಿ ಬರ್ತಾ ಇದೆ.
ಹಾಂ, ಹೆಂಗೆ ಇನ್ನೊಮ್ಮೆ ಕೇಳಿ.
ನಿಮ್ಮ ಸಚಿವರು ಮತ್ತೆ ಶಾಸಕರು ಮತದಾನಕ್ಕೆ ಒಂದು 4 ದಿನ ಇದ್ದಾಗ ಸೈಲೆಂಟ್ ಆದ್ರು ಅಂತ ಹೇಳಿ.
ಈಗ ಮೇ 3ನೇ ತಾರೀಕು ತನಕ ಕಾಂಗ್ರೆಸ್ ಫೇವರ್ ಇತ್ತು. ಮೇ 4ರ ನಂತರ ಇದಾಯ್ತು ಅಂತ ಒಂದು.
ಹಾಂ,
ಹಾಗಾಗಿ ಶಾಸಕರು ಯಾರು ಕೆಲಸ ಮಾಡಲಿಲ್ಲ ಅಂತ.
ಕೊನೆಯ ಗಳಿಗೆಯಲ್ಲಿ ಕೈ ಬಿಟ್ಟು.
ಇಲ್ಲ, ನನಗೆ ಆ ಮಾಹಿತಿ ಇಲ್ಲ. ನಾನು ಎಲ್ಲರೂ ಮಾಡಿದ್ದಾರೆ ಅಂತ ಹೇಳಿ ಬಯಸ್ಕೊಂಡಿದ್ದೀನಿ.
ಅಲ್ಲ, ಅದು ಈ ಕನಿಷ್ಠ ಒಂದು ಬೇಸಿಕ್ ಮಾಹಿತಿ ಸಿಕ್ಕಿರ್ಬೇಕಲ್ಲ. ಎಲ್ಲಿ ಶಾಸಕರು ಇದ್ದಾರೆ, ಎಲ್ಲಿ ನಿಮ್ಮದು ಸರ್ಕಾರ 6 ಶಾಸಕರು ನಿಮ್ಮಲ್ಲಿದ್ದಾರೆ, 2 ಮಂತ್ರಿಗಳದಾರೆ, ಅಲ್ಲಿನೂ BJPಗೆ ಮುನ್ನಡೆ ಸಿಗ್ತೈತಿ, ನಿಮ್ಗೆ ಹಿನ್ನಡೆ ಆಗ್ತೈತೆ ಅಂದರೆ ಏನೇ ಆಗ್ಬೋದು ಅಂದರೆ ನೀವು ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನುವಂಥ ಆಗ್ಬೋದು, ಅಥವಾ ನಿಮ್ಮ ಬಗ್ಗೆ ಯಾರು ಗೌರವ ಇಲ್ಲ ಅನ್ನುವಂಥ ಏನಾರು ಆಗಿರ್ಬೋದು.
ಇಲ್ಲ, ಇದು ಎಲ್ಲ ಸಂದರ್ಭದಾಗ ನಡೆದಿದೆ. ನನ್ನ ಬಗ್ಗೆ ಎಲ್ಲರಿಗೂ ಗೌರವ ಇದೆ. ಎಲ್ಲರೂ ಒಗ್ಗಟ್ಟಿನಿಂದ ನನ್ನ ಹೆಸರು ಯುನಾನಿಮಸ್ ಆಗಿ ಹೈಕಮಾಂಡಿಗೆ ಸಜೆಸ್ಟ್ ಮಾಡಿ ನನ್ನ ಟಿಕೆಟ್ ಎಲ್ಲರೂ ಕೂಡ ಕೊಡಿಸಿದ್ದಾರೆ. ಮತ್ತು ಎಲ್ಲರೂ ಕೂಡ
ಅವ್ರದ್ದೇ ಮತಕ್ಷೇತ್ರದಲ್ಲಿ ನಿಮ್ಗೆ ಹೆಚ್ಚಿನ ಸಿಕ್ಕಿಲ್ಲಲ್ಲ, ಹೆಚ್ಚು ಸಿಗಬೇಕಾಗಿತ್ತು.
ಅದೇ ನಿರೀಕ್ಷೆ ಇದ್ದು ಬರಬೇಕಾಗಿತ್ತು, ಬಂದಿಲ್ಲ ಅಷ್ಟೇ, ಅಷ್ಟು ಮಾತ್ರ ಹೇಳ್ಬೋದು.
ಅದರ ಕಾರಣನೂ ಇರ್ಬೋದು, ತಮ್ಗೇನು ಗಮನಕ್ಕೆ ಬಂದಿಲ್ಲ.
ವ್ಯವಸ್ಥಿತ ಪ್ರಚಾರದ ಮಧ್ಯೆ ಗ್ಯಾರಂಟಿ ಯೋಜನೆಗಳನ್ನ ನಂಬ್ಕೊಂಡು ಕೆಟ್ರ.
ಗ್ಯಾರಂಟಿ ಯೋಜನೆ ನಂಬ್ಕೊಂಡು ಕೆಟ್ಟಿಲ್ಲ. ಇದು ನಾವೆಲ್ಲ ನಮ್ಮ ಏನು ಇಲೆಕ್ಷನ್ ಪ್ರಚಾರ ಯಾವ ರೀತಿಯಲ್ಲಿ ಮಾಡಬೇಕು ಅದೇ ರೀತಿಯಲ್ಲಿ ಪ್ರಚಾರ ಮಾಡಿದ್ದೀವಿ. ನಾವು ಪ್ರಚಾರ ಮಾಡ್ಬೇಕಾದ್ರೆ ಎಲ್ಲಿಯೂ ಕೂಡ ನಾವು ಸೋತಿಲ್ಲ. ಇಲೆಕ್ಷನ್ ಸೋತಿರ್ಬೋದು, ಆದರೆ ಕಾರ್ಯತಂತ್ರ ಏನಿತ್ತು ನಾವು ಭಾಳ ಸ್ಟ್ರಾಂಗಾಗಿ ಮಾಡಿದ್ದೀವಿ. ಎಲ್ಲೋ ಒಂದು ಕಡೆ ಅದು ಫೇಲ್ ಆಯಿತು, ಅದು ನಮ್ಮ ಕೈ ಕೊಡ್ತು ಅದು ಅನ್ನೋದು ಮಾತ್ರ ಹೇಳ್ತೀನಿ.
ಸರ್, ಹಿಂದಿನ ಚುನಾವಣೆ
KPCC ಮಟ್ಟದಲ್ಲೂ ಕೂಡ ವಿಜಯಪುರ ಜಿಲ್ಲೆ ಮಾಡೆಲ್ ಆಗಿ ತಗೊಂಡಿದ್ರು ಪ್ರಚಾರ ವಿಚಾರದಲ್ಲಿ.
ಹೌದು
ಬಿಜಾಪುರ ಅಷ್ಟು ಚೆನ್ನಾಗಿ ಪ್ರಚಾರ ಆಗಿದೆ ಅನ್ನೋದು KPCC ಮಟ್ಟದಲ್ಲಿ ಕೂಡ ಚರ್ಚೆ ಆಗಿತ್ತು.
ಹೌದು ಹೌದು ಹೌದು.
ಅಷ್ಟು ಮಾಡಿದ್ರು ಇಷ್ಟು ಅಂತರ ಬಹಳ ಅಂತರದಿಂದ ಯಾಕೆ ಕಡಿಮೆ ಆಯ್ತು?
ಭಾಳ ಅಂತರದಿಂದ ಲಾಸ್ಟ್ ಸಲ 2,80,000 ಆಗಿತ್ತು ಹಿಂದಿನ ಚುನಾವಣೆ. ಆಮೇಲೆ ಈಗ 6 ಲಕ್ಷ ಚುನಾವಣೆ ಇಲ್ಲಿವರೆಗೆ ಕಾಂಗ್ರೆಸ್ ಪಕ್ಷ ತೊಗೊಂಡಿಲ್ಲ. ಇಲ್ಲಿ 6 ಲಕ್ಷದವರೆಗೆ ಪಾರ್ಲಿಮೆಂಟ್ನಲ್ಲಿ ಮತ ಬಿದ್ದಿರಲಿಲ್ಲ. ಆದರೆ ಇನ್ನೇನು ಒಂದು ಎಲ್ಲೋ ಒಂದು ಕಡೆ ತಪ್ಪಾಗಿದೆ ಅಂಥೇಳಿ ನಾನು ಒಪ್ಕೋತೇನೆ.
sir, caste wise
ಅದನ್ನು ಮುಂದೊಂದು ದಿವಸ ನಮ್ಮ ಪಕ್ಷದ ವೇದಿಕೆ ಮೇಲೆ ಆತ್ಮವಿಮರ್ಶೆನೂ ಕೂಡ ನಾವು ಮಾಡ್ಕೋತೀವಿ, ಯಾಕೆ ಸೋತು ಅನ್ನೋದ್ರ ಬಗ್ಗೆ.
sir, caste wise caste.
ಹ್ಞೂ ಹ್ಞೂ
ನಂಬಿಕೆ ದ್ರೋಹ, ನಂಬಿಕೆ ದ್ರೋಹ.
ಇಲ್ಲ, ಆ ಪದ ನಾನು ಎಲ್ಲಿಯೂ ಯೂಸ್ ಮಾಡಲಿಕ್ಕೆ ಬಯಸೋದಿಲ್ಲ. ಬೇಕಾಯ್ತು ಅಂತಕ್ಕಂಥ ಕುತೂಹಲ ನಿಮಗೂ ಕೂಡ ಇದೆ. ಇಲ್ಲಿ ನಾನು ಯಾವುದೇ ಗೊಂದಲದ ವಿಚಾರವನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಒಂದು, ಈ ಚುನಾವಣೆಯಲ್ಲಿ ನನ್ನ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಶಾಸಕರು, ಮಂತ್ರಿಗಳು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ 2018ರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ, 23ರಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಅಭ್ಯರ್ಥಿಗಳು ಇವರೆಲ್ಲ ಕೂಡ ವ್ಯಾಪಕವಾಗಿರ್ತಕ್ಕಂಥ ಚುನಾವಣೆ ಪ್ರಚಾರವನ್ನು ನನ್ನ ಪರವಾಗಿ ಮಾಡಿದ್ದಾರೆ. ಅತ್ಯಂತ ಪ್ರಾಮಾಣಿಕವಾಗಿ ಪ್ರಚಾರ ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಅಂತ ಸುಡು ಬಿಸಿಲಿನಲ್ಲಿ ಕೂಡ ನಾವು ಕೊಟ್ಟಿರ್ತಕ್ಕಂಥ ಪಕ್ಷ ಕೊಟ್ಟಿರ್ತಕ್ಕಂಥ ಕೆಲಸ ಎಲ್ಲರೂ ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಎಲ್ಲ ಸಮುದಾಯದವರು ಕೂಡ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಬೇಕಾದ್ದು ನನ್ನ ಕರ್ತವ್ಯ. ನನಗೂ ಕೂಡ ಒಂದು 200 ಬಿಟ್ಟರೆ ಒಂದು 6 ಲಕ್ಷ ಮತ ಹಾಕಿದ್ದಾರೆ. 6 ಲಕ್ಷ ಮತ ದೊಡ್ಡ ಪ್ರಮಾಣದಲ್ಲಿ ಕೂಡ ನನಗೂ ಮತ ಬಿದ್ದಿದೆ. ಒಂದು 74,000 ಲೀಡ್ನಲ್ಲಿ ನಮ್ಮ ಎದುರಾಳಿಗಳಾಗಿರ್ತಕ್ಕಂಥ ಜಿಗಜಿಣಗಿಯವರು ಕೂಡ ಗೆದ್ದಿದ್ದಾರೆ. ನಿಮ್ಮ ಮುಖಾಂತರ ನಾನು ಕೂಡ ಈಗ ಅವರಿಗೆ ಅಭಿನಂದಿಸ್ತೀನಿ. ಯಾಕಂದ್ರೆ ಸ್ವತಂತ್ರ ಅಭ್ಯರ್ಥಿ ಗೆದ್ದಂಥ ಅಭ್ಯರ್ಥಿ ಅನ್ನ ಬೆಂಬಲಿಸ್ತಕ್ಕಂಥದ್ದು, ಗೌರವಿಸ್ತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ದೊಡ್ಡ ಗುಣ. ನಾನು ಕೂಡ ಅವರನ್ನು ಅಭಿನಂದಿಸ್ತೇನೆ ನಿಮ್ಮ ಮಾಧ್ಯಮ ಮುಖಾಂತರ. ಬರ್ತಕ್ಕಂಥ ದಿನಮಾನದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ನಾವು ಏನೇನು ವಾಗ್ದಾನವನ್ನು ಮಾಡಿದ್ದೇವೆ ಅಂಥ ಎಲ್ಲ ಅಭಿವೃದ್ಧಿ ಪರ ವಿಷಯಗಳನ್ನು ಅವ್ರು ಕೈಗೆತ್ತಿಕೊಂಡು ಕೆಲಸ ಮಾಡಬೇಕು ಅಂಥೇಳಿ ನಾನು ವಿನಂತಿಯನ್ನು ಮಾಡಿ ಮತ್ತು ಅವ್ರ ಜೊತೆಗೆ ಅಂಥ ಕೆಲಸದಲ್ಲಿ ಯಾವತ್ತೂ ಕೂಡ ನಾನು ಸಹಕಾರ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಏನು ನಾವು 6 ಲಕ್ಷ ಮತ ಬಂದರೂ ಕೂಡ ಇನ್ನೂ ಹೆಚ್ಚಿನ ಮತ ನಿರೀಕ್ಷೆ ಮಾಡಿದ್ವಿ. ಅದು ಒಂದು ಕಡೆ ನಾವು ಏನು ಗ್ಯಾರಂಟಿಯ ಮತಗಳು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ನಿರೀಕ್ಷೆ ಮಾಡಿದ್ವಿ, ಆ ಪ್ರಮಾಣದಲ್ಲಿ ಬರಲಿಲ್ಲ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದಂತೆ ಇನ್ನೂ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಮತಗಳನ್ನು ಕೂಡ ನಿರೀಕ್ಷೆ ಮಾಡಿದ್ವಿ. ಆ ಮತಗಳು ಕೂಡ ಹಿಂದುತ್ವದ ಅಲೆ, ಮೋದಿಯವರ ಅಲೆ ಸ್ಪಷ್ಟವಾಗಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿ ನಾನು ಬೇರೆ ಕಡೆ ಎಲ್ಲೂ ಕೂಡ ಹೇಳಂಗಿಲ್ಲ. ಅದಾಗಿ ಕೂಡ ಒಂದು 6 ಲಕ್ಷ ಮತ ನನಗೆ ಕೊಡಿಸ್ಲಿಕ್ಕೆ ನನ್ನ ಎಲ್ಲ ಕಾರ್ಯಕರ್ತರು, ಎಲ್ಲ ಸಮುದಾಯದ ಮುಖಂಡರು, ಲೀಡರು ಇವತ್ತೇನು ನನ್ನ ಬೆನ್ನಿಗೆ ನಿಂತಿದ್ದಾರೆ, ನನಗೆ ಆಶೀರ್ವಾದ ಮಾಡಿದ್ರು. ಅವ್ರಿಗೆಲ್ಲರೂ ಕೂಡ ನಿಮ್ಮ ಮುಖಾಂತರ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಮಾತ್ರ ಈ ಗೋಷ್ಠಿಯನ್ನು ಕರೆದಿದ್ದೇನೆ. ಇಲ್ಲ, ನನಗೆ ಈ ಸುರ್ಜೇವಾಲ ಸಾಹೇಬರು ಹೀಗೆ ಒಂದು ಅರ್ಧ ಗಂಟೆ ಹಿಂದೆ ಫೋನ್ ಮಾಡಿದ್ರು, ವಿಚಾರಿಸಿದ್ರು, ಏನೇನಾಯ್ತು ಕೇಳಿದ್ರು, ಮಾಹಿತಿ ನೀವು ಒಂದು ರಿಪೋರ್ಟ್ ಕಳಿಸ್ರಿ ನನಗೆ ಅಂತ ಹೇಳಿದಾಗ ಕಳಿಸ್ದೆ.
ಸರ್, ಕಾಸ್ಟ್ ವೈಸ್ ಮಾತಾಡ್ಬೇಕಾದ್ರೆ ಈಗ ನಿಮ್ಮ ಸಮುದಾಯದವರು ಓಟುಗಳು ಅತಿ ಹೆಚ್ಚೈತಿ. ಸಾಮಾನ್ಯವಾಗಿ ಯಾವ ಸಮುದಾಯದ ಜನ ಇರ್ತಾರೆ ಅವ್ರಿಗೆ ನಿಂತವರು ಕ್ಯಾಂಡಿಡೇಟ್ಗಳು ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ ಚುನಾವಣೆ. ಅಲ್ಲೂ ನಿಮ್ಗೆ ಹಿನ್ನಡೆ ಆಗೈತೆ ಅನ್ನೋ ನಿಮ್ಮ ರೈಟ್ ಮತಗಳು ನಿಮ್ಗೆ ಕಡಿಮೆ ಇದಾವೆ ಅಲ್ಲಿ.
ಎಲ್ಲಿ? ಇಲ್ಲ ಇಲ್ಲ ಇಲ್ಲ, ಖಂಡಿತ 6 ಲಕ್ಷ ಹೆಂಗೆ ಮತ ಬರ್ತಾವೆ, ಎಲ್ಲಿಂದ ಬರ್ತಾವೆ?
ಯಾಕಂದ್ರೆ ಅವರು ಸುಮಾರು 1.5 ಲಕ್ಷ ಓಟ್ ಐತಿ.
ಹಾಂ, ಅಲ್ಲ, ಹೆಂಗೆ 6 ಲಕ್ಷ ಬರ್ಲಿಕ್ಕೆ ಏನು ಹೆಂಗೆ ಬರ್ತಾವೆ ಮತ?
ಅಂದ್ರೆ ನಿಮ್ಗೆ ಕೈ ಕೊಟ್ಟ ಮತಗಳು ಯಾವುದು?
ಹಾಂ, ನಾನು ಹೆಂಗೆ ಹೇಳಕ್ಕೆ ಬರ್ತೈತಿ ಯಾವ ಮತ ಕೈ ಚುನಾವಣೆಯಲ್ಲಿ ಹೇಳೋದು ಕಷ್ಟ ಅಲ್ಲ, ನಮ್ಗೆ ಗೊತ್ತಿದ್ದರೂ ಹೇಳಬಾರ್ದು.
ನಿಮಗೆ ಕೈ ಕೊಟ್ಟ ಮತಗಳು ಯಾವ ಸಮುದಾಯದ ಮತಗಳು?
ಸರ್, ಈಗ ಹಿಂದೆ MB general ಇದ್ದಾಗ MB Patil ಮಾತ್ರ ಕಾಂಗ್ರೆಸ್ನಿಂದ ಗೆದ್ದಿದ್ರು.
ಮತ್ತೆ ಆಲ್ಮೋಸ್ಟ್ ಎಲ್ಲ
ನೋಡ್ರಿ, ಅವಾಗ ತ್ರಿಕೋನ ಸ್ಪರ್ಧೆ ಇತ್ತು, ತಾವು ಗಮನಿಸ್ಬೇಕು. ಈಗ ನೇರ ಚುನಾವಣೆ ನಡೀತಾ ಇದ್ದಾವೆ. ತ್ರಿಕೋನ ಚುನಾವಣೆ ಈಗೂ ಇತ್ತು ಅಂದ್ರೆ ಕಾಂಗ್ರೆಸ್ 1.5 ಲಕ್ಷದಿಂದ ಆರಾಮ್ಸೆ ಗೆದ್ದಿತ್ತು.
ತ್ರಿಕೋನ ಮಾತ್ರ
ಯಾಕಂದ್ರೆ ಲಿಂಗಾಯತ್ ಓಟ್ ಡಿವೈಡ್ ಆಗ್ತಿತ್ತು.
ಅಂದ್ರೆ ಲಿಂಗಾಯತರು ಬಿಜೆಪಿಗೆ ಫೇವರ್ ಮಾಡ್ಯಾರ, ಕಾಂಗ್ರೆಸ್ ಕೊಟ್ಟಿಲ್ಲ ಅನ್ನೋ ಅಂತ ಹೇಳಕ್ಕೆ.
ಜಾಸ್ತಿ ಪ್ರಮಾಣದಲ್ಲಿ ಹೋಗಿರ್ಬೋದು. ನಮಗೂ ಕೂಡ ಹಾಕಿದ್ದಾರೆ, ಇಲ್ಲ ಅಂತ ಹೇಳಕ್ಕೆ ಬರಂಗಿಲ್ಲ. ಲಿಂಗಾಯತ್ ಕೂಡ ನಮಗೂ ಹಾಕಿದ್ದಾರೆ ಜಾಸ್ತಿ ಪ್ರಮಾಣದಲ್ಲಿ. ನಾನು ಹೇಳಿದ್ನಲ್ಲ, ಒಂದು ಹಿಂದುತ್ವದಲ್ಲೇ ಮೋದಿಯಲ್ಲಿ ನಾವು ಅಲ್ಲುಗಳಕ್ಕಾಗಂಗಿಲ್ಲ ಈ ಬಿಜಾಪುರ ಜಿಲ್ಲೆಯಲ್ಲಿ. ಆ ಕಾರಣಕ್ಕೆ ಹೋಗಿದಾವೆ.
ಮೇನ್ ಕಮ್ಯುನಿಟೀಸ್ ಯಾರು ಸಪೋರ್ಟ್ ಮಾಡ್ಯಾರ? ಮೇನ್ ಕಮ್ಯುನಿಟಿ ಸಪೋರ್ಟ್ ಮಾಡೋದು ಯಾರು?
ಏನು ಸಾಂಪ್ರದಾಯಿಕವಾಗಿ ಏನು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಬೇಕು ಅವರೆಲ್ಲರೂ ಮಾಡಿದಾರೆ.
ಯಾವ ಹೆಸರು ಹೇಳ್ರಲ್ಲ, ಯಾರು
ಇಲ್ಲ ಹೆಸರೇನು ಒಂದು ಹೇಳಿದ್ರೆ ಇನ್ನೊಂದು ತಪ್ಪತೈತಿ.
ಹೆಸರು ಹೇಳ್ರಲ್ಲ, ಅದ್ರಾಗ ಏನದ?
ಇದು ಬೇಡ, ಅದನ್ನೇನು ಬೇಡ. ಈಗ ನಾನು
ಒಂದು ಮೈನಾರಿಟಿ ಸಪೋರ್ಟ್ ಮಾಡೋ ಫುಲ್ ಮೈನಾರಿಟಿ ಹೆಸರು ಹೇಳಂತಾರಲ್ಲ ತಾವು.
ಯಾರು ತೋ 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 ದಲಿತರು, ಮೈನಾರಿಟಿ ಇವರೆಲ್ಲ ಸಾಂಪ್ರದಾಯಿಕ ಮತನೇ ಕಾಂಗ್ರೆಸ್ಸಿಗೆ.
ಮೈನಾರಿಟಿ, ದಲಿತರು.
ಇವರು ಅತ್ಯಂತ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ದಾರೆ. ಅದು ಇಲ್ಲ ನಾ ಹೇಳೋದು ಅಂದ್ರೆ ಈ ಸಾಂಪ್ರದಾಯಿಕ ಓಟ್ ಅಂದ್ರೆ ಇವರೇ ಮತ್ತಾರು ಇರ್ತಾರೆ.
ಕ್ಲಿಯರ್ ಆಗಿ ಹೇಳ್ರಿ, ಕ್ಲಿಯರ್ ಆಗಿ.
ಹಾಂ, ನಾನು ಹೇಳೋದು backward class, minority, schedule caste, they are ಸಾಂಪ್ರದಾಯಿಕ ಮತ ಅಂತ ಕರಿತೀವಿ ನಾವು. ಅವರೆಲ್ಲ ಹಾಕಿದ್ದಾರೆ.
ಅಂದ್ರೆ ಆಲ್ಮೋಸ್ಟ್ ಆಲ್ ಈ ಚುನಾವಣೆ ಏನು ಡಿವೈಡ್ ಆಯ್ತಾ?
ಇದು ಒಂದು 60% ಓಟ್ ನಮ್ಗೆ ಹಾಕಿದ್ದಾರೆ ಅವರು. ಬಂಜಾರ ಕಮ್ಯುನಿಟಿ ಒಂದು 60% ನಮ್ಗೆ ಬಂದಿದೆ.
ಬಂಜಾರ ಓಟ್ ಬಂದಿದೆ, ಆದ್ರೆ ಉಳಿಯತಕ್ಕಂಥ ಬಂಜಾರ ಮತಗಳನ್ನ ಯಾವ ಪಕ್ಷದವರು ಕಳಿಸ್ತಾರೆ?
ಬಂದು ಹ್ಞೂ ನೋಡಿದ್ರು ಪಾರ್ಲಿಮೆಂಟ್ ದೊಡ್ಡ ಚುನಾವಣೆ. ನೀವು ಅಸೆಂಬ್ಲಿಯಲ್ಲಾದ್ರೆ ಎಲ್ಲೋ ಒಂದು ಕಡೆ ಒಂದು 5-6 ಸಾವಿರ ಓಟ್ ಅಂದ್ರೆ ಕರೆಸ್ಬೋದು, ಅದು ಈಸಿ. ಇದು ದೊಡ್ಡ ಚುನಾವಣೆ, ಸಮುದ್ರ ಇದ್ದಂಗೆ ಇದು.
ಪಂಚಾಯತಿ ಚುನಾವಣೆ ಕರೆಸ್ತಾರೆ.
ಪಂಚಾಯತ್ ಚುನಾವಣೆ, ಅಸೆಂಬ್ಲಿ ಚುನಾವಣೆಗೂ ಕರೆಸ್ತಿರ್ತಾರೆ. ಬಟ್ ಇದು ದೊಡ್ಡ ಪ್ರಮಾಣದಲ್ಲಿರೋದ್ರಿಂದ ಅದು ಮಾಡಲಿಕ್ಕೆ ಸಾಧ್ಯ.
ಮುಂದಿನ ಸರ್ ತಮ್ದೀಗ ಈಗ ಚುನಾವಣೆ
ಮುಂದೆ ಏನು ಕಾಂಗ್ರೆಸ್ಸಲ್ಲಿ ಇರ್ತೀವಿ, ಪಕ್ಷ ಏನು ಜವಾಬ್ದಾರಿ ಕೊಡ್ತೈತೆ ಪಕ್ಷದ ನಿರ್ದೇಶನದಂತೆ ಇರ್ತೀವಿ ಅಷ್ಟೇ. ಪಾರ್ಟ್ಯಾಗ ಅದೀವಿ ಅಂದ್ರೆ
ಬೋರ್ಡ್ ಕಾರ್ಪೊರೇಷನ್ಗಳಿಗೆ ತಾವು
ಇಲ್ಲ ಇಲ್ಲ ಇಲ್ಲ, ಟಿಕೆಟ್ ಕೊಟ್ಟಿದ್ದು ನನಗೆ ಅದನ್ಯಾಕೆ ಮಾಡಿ ಅದು ಲಾಭ ಆಯಿತು ನುಕ್ಸಾನ ಆಯಿತು ನಾ ಹೇಳಕ್ಕೆ ಬರಂಗಿಲ್ಲ, ಅದು ಅವರೇ ಹೇಳ್ಬೇಕಲ್ಲ, ಅವರೇ ಹೇಳ್ಬೇಕು, ಅಧ್ಯಕ್ಷರೇ ಹೇಳ್ಬೇಕು.
ಲಾಭ ಆಯ್ತು ಇಲ್ಲ.
ನಾನು ಹೆಂಗೆ ಲಾಭ ಲುಸ್ಕಾನ ಹೆಂಗೆ ಹೇಳಕ್ಕೆ?
ಎಲ್ಲಿ ಸರ್ ತಂದೆ ಇಲ್ಲ ಅಧ್ಯಕ್ಷರು?
ಹಾಂ, ಇಲ್ಲ, ನಾನು ನಿಮಗೆ ನನ್ನ ಕ್ಲಾರಿಫಿಕೇಷನ್ ಕೊಡಬೇಕು. ನಾನು ನನ್ನ ಓಟ್ ಹಾಕಿದವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು, MLAಗಳಿಗೆ ಅಭಿನಂದನೆ ಸಲ್ಲಿಸ್ಬೇಕು, ಲೀಡರ್ಗಳಿಗೆ ಅಭಿನಂದನೆ ಸಲ್ಲಿಸ್ಬೇಕು, ಎಲ್ಲ ಸಮುದಾಯದ ಜನರಿಗೆ ಮತ ಹಾಕಿದಂಥವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು ಅಂಥೇಳಿ ಇದನ್ನು ನೋಡಿದ್ದೀರಿ.
ಸರ್, ಸಹಜವಾಗಿ ಹೊಂದಾಣಿಕೆ
ಎಲ್ಲ ಶಾಸಕರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು,
ನಿಮ್ಗೆ ಅನಿಸ್ತಾ ಸರ್ ಎಲ್ಲರೂ ಒಗ್ಗಟ್ಟಾಗಿ ಮಾಡಿದ್ರೆ
ಮಾಡಿದಾರೆ.
ಲೀಡ್ ಬರ್ಬೋದಾಗಿತ್ತು ಅಂತ ಎಲ್ಲರೂ ಒಗ್ಗಟ್ಟಾಗಿ ಮಾಡಿದ್ರೆ? ಯಾಕಂದ್ರೆ ಅವ್ರವ್ರ ಎಲ್ಲಾ ಚುನಾವಣೆಗಳಲ್ಲಿ ವಿಧಾನಸಭೆಯಲ್ಲಿ ಲೀಡ್ ಸಿಗ್ತಾ ಇತ್ತು, MP ಚುನಾವಣೆಯಲ್ಲಿ ಸಿಗ್ಬೋದಾಗಿತ್ತು ಅಂತ ದೊಡ್ಡ ವಿಚಾರ ಏನು ಇರಲಿಲ್ಲ.
ನಾನು ಅದೇ ಹೇಳಿದ್ಮೇಲೆ ಅಸೆಂಬ್ಲಿಯಲ್ಲಿ ಕೂಡ ತ್ರಿಕೋನ ಸ್ಪರ್ಧೆ ಇರೋದ್ರಿಂದ ಬಹುತೇಕವಾಗಿ ಕಾಂಗ್ರೆಸ್ಸಿಗೆ ಅನುಕೂಲ ಇರ್ತದೆ. ನೇರ ಸ್ಪರ್ಧೆ ಇದು. ನಾವು ಇನ್ನೂ ಒಂದು 50,000 ಮತ ನಿರೀಕ್ಷೆ ಮಾಡಿದ್ವಿ. ನಮ್ಮ ಟಾರ್ಗೆಟ್ ಇತ್ತು, ನಾವೊಂದು 6.5 ಲಕ್ಷಕ್ಕೆ ಹೋಗ್ಬೇಕಂತ ಹೇಳಿ. ಎಲ್ಲೋ ಒಂದು ಕಡೆ ಒಂದು ತಪ್ಪಾಗಿದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಅದನ್ನು ವಿಮರ್ಶೆ ಮಾಡ್ಕೋತೀವಿ, ಆತ್ಮವಿಮರ್ಶೆ ಪಕ್ಷದ ವೇದಿಕೆ ಮೇಲೆ.
ಮುಂದಿನ ದಿನಗಳಲ್ಲಿ ಸಭೆ ಸಭೆ ವೇದಿಕೆ ಮೇಲೆ.
ಸಭೆ ಕರೆದು ಪಕ್ಷದ ವೇದಿಕೆ ಮೇಲೆ ಪ್ರಮುಖ ಕಾರಣ. ನಾನು ಹೇಳಿದ್ದೆ, ನಾನು ಇಲ್ಲಿವರೆಗೆ ಒಂದೇ ಒಂದು ಅಂಥ ಒಂದೇ ಒಂದು ಉದಾಹರಣೆ ನನ್ನ ಮೇಲಿಲ್ಲ. ಅಂಥದ್ದು ಏನಾದರೂ ಇದ್ದರೆ ಉದಾಹರಣೆ ಆಧಾರ ಸಮೇತ ತೊಗೊಂಬರ್ರಿ, ನಾನು ಚುನಾವಣೆ ಕಣದಿಂದ ದೂರ ಸರಿತೀನಿ ಅಂತೇಳಿ ಮಾಧ್ಯಮ ನಿಮ್ಮನ್ನೆಲ್ಲ ಕರೆದು ಹೇಳಿದ್ದೆ. ಆ ಚಾಲೆಂಜನ್ನು ಅವ್ರು ಒಪ್ಕೊಳ್ಳಿಲ್ಲ. ಬಟ್ ಆಟ ಜಿಗಜಿಣಗಿ ಅವರು ಆ ದೊಡ್ಡ ಮಟ್ಟಕ್ಕೆ ಹೋಗಿ ಆ ಸಣ್ಣತನ ಮಾಡಬಾರ್ದಾಗಿತ್ತು ಅಂಥೇಳಿ ಇವತ್ತು ಕೂಡ ಹೇಳಲಿಕ್ಕೆ ಬಯಸ್ತೇನೆ.
ಅದು ಹಿನ್ನಡೆ ಕಾರಣ ಆಯ್ತು.
ಆಗಿರ್ಬೋದು, ಅದನ್ನ ಒಪ್ಕೋತೀನಿ ನಾನು, ಆಗಿರ್ಬೋದು. ಬಟ್ ಪ್ರಚಾರ ಮಾಡಿದ್ರೆ ಅವ್ರಿಗೂ ಹಿಂದುಳಿದವ್ರು ಕೊಟ್ಟು ಹೋಗ್ತಿಲ್ಲ. ನಾನು ಅದನ್ನು ಮಾಡಲಿಲ್ಲ. ನಾನು ಅಂಥ ಕನಿಷ್ಠ ಮಟ್ಟದ ಅಪಾದನೆಯನ್ನು ಅವ್ರ ಮೇಲೆ ಮಾಡಲಿಲ್ಲ. ಅವರು ಯಾಕೋ ಆ ಮಟ್ಟಕ್ಕೆ ಹೋಗಿ ಮಾಡ್ಯಾರಂದ್ರೆ ಅದು ವಿಷಾದನೀಯ. ಅವ್ರ ಬಗ್ಗೆ ಏನು ಟೀಕೆ ಮಾಡೋಂಗಿಲ್ಲ.